Welcome back to Shree Digital Learning. Friends, ನೀವು ಎಮ್ ಎಸ್ Word use ಮಾಡ್ತಿರ್ತೀರ. ಈ ಎಮ್ ಎಸ್ ವರ್ಡಲ್ಲಿ ಒಂದು ಅಪ್ಲಿಕೇಶನ್ ಫಾರ್ಮ್ ಫಾರ್ಮ್ಯಾಟ್ ಇರುತ್ತೆ. ಆ ಅಪ್ಲಿಕೇಶನ್ ಫಾರ್ಮ್ಯಾಟಲ್ಲಿ name, gender, address, phone number, mobile number, email I D, so ಈ ಥರ ಒಂದು ಹತ್ತು ಹದಿನೈದು ಫೀಲ್ಡ್ಸ್ಗಳು ಇರುತ್ತೆ. ಈ ಹತ್ತು ಹದಿನೈದು ಫೀಲ್ಡ್ಸ್ನು ಒಂದು ಇಪ್ಪತ್ತು ಜನದ್ದು ಫಿಲ್ ಮಾಡಬೇಕು ಅಂದರೆ ಟೈಮ್ ತಗೊಳುತ್ತೆ. ಸೊ ಅದೇ ನಾವು ಈ ಹತ್ತು ಹದಿನೈದು ಫೀಲ್ಡ್ಸ್ನ ಹತ್ತು ಜನದ್ದನ್ನು ನಾವು ಒಂದು ಡೇಟಾಬೇಸಲ್ಲಿ ಹಾಕ್ಕೊಂಡು ಆ ಡೇಟಾಬೇಸ್ ಮುಖಾಂತರ ಕ್ಷಣದಲ್ಲಿ ಮುಗಿಸ್ಕೊಳ್ಳೋದಕ್ಕೆ ಹೇಗೆ ಅನ್ನೋದು ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ ಬನ್ನಿ friends. So first M S ವರ್ಡ್ನ open ಮಾಡ್ಕೊಳ್ಳೋಣ. ಸೊ ಈ ಎಮ್ ಎಸ್ ವರ್ಡಲ್ಲಿ so M S Word open ಮಾಡಿಕೊಂಡು ಇದೊಂದು ಅಪ್ಲಿಕೇಶನ್ ಫಾರ್ಮ್ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಈ ಅಪ್ಲಿಕೇಶನ್ ಫಾರ್ಮ್ ಅಂದರೆ ಈ ಅಪ್ಲಿಕೇಶನ್ ಫಾರ್ಮಲ್ಲಿ ಜನರಲ್ ಸರ್ವಿಸ್ ಅಪ್ಡೇಷನ್ ಫಾರ್ಮ್ ಇದು. ಸೊ ಈ ಅಪ್ಲಿಕೇಶನ್ ಫಾರ್ಮಲ್ಲಿ ನೇಮ್ ಒಂದು ಆಪ್ಷನ್ ಕೊಟ್ಕೊಂಡಿದ್ದೀನಿ, ಅಡ್ರೆಸ್ ಒಂದು ಆಪ್ಷನ್ ಕೊಟ್ಕೊಂಡಿದ್ದೀನಿ, ಮೊಬೈಲ್ ನಂಬರು ಮತ್ತು ಇಮೇಲ್ I D. So ಇದನ್ನು ನಾನು ಒಂದು ಹತ್ತು ಜನಕ್ಕೆ ಕಳಿಸ್ಬೇಕು, ಇಲ್ಲ ಐದರಿಂದ ಹತ್ತು ಜನಕ್ಕೆ ಕಳಿಸ್ಬೇಕು ಅಂತ ಅಂದ್ಕೊಳ್ಳೋಣ. ಸೊ ಈಗ ಇದಕ್ಕೆ ಒಬ್ಬೊಬ್ರಿಗೂ ನಾನು ಮಾಡ್ತಾ ಕೂತ್ಕೊಳ್ಳೋಕ್ಕೆ ನನಗೆ ಟೈಮ್ ತೊಗೊಳುತ್ತೆ. ಈಗ ನೋಡಿ, ಒಬ್ಬರಿಗೆ ಉದಾಹರಣೆಗೆ ನಾನು ಇಲ್ಲಿ ತೋರಿಸ್ಬೇಕು ಅಂದರೆ ನಿತಿನ್ ಅಂತ ಟೈಪ್ ಮಾಡ್ತೀನಿ. ಇಲ್ಲಿ ನಿತಿನ್ ಅಂತ ಟೈಪ್ ಮಾಡ್ತೀನಿ. ನಾನು ಅಡ್ರೆಸ್ ಟೈಪ್ ಮಾಡಬೇಕು ಅಂದರೆ ಟೈಮ್ ತೊಗೊಳುತ್ತೆ ಇಲ್ಲಿ. ಓಕೆ, ಮಂಡ್ಯ, ಕರ್ನಾಟಕ ಕರ್ನಾಟಕ ಅಂತ ಕೊಡ್ತೀನಿ. ನನ್ನ ಮೊಬೈಲ್ ನಂಬರ್ ಹಾಕಬೇಕು ಅಂದರೆ ಟೈಮ್ ತೊಗೊಳುತ್ತೆ. ಹಿಂಗೆ ನೋಡಿ. ಸೊ ಇದಿಷ್ಟು ಫಿಲ್ ಮಾಡೋದಕ್ಕೆ ನನಗೆ one to two two minutes ಅಂತ ತೊಗೊಳುತ್ತೆ. ಸೊ ಈ ಥರ ಟೈಮ್ನ ಒಬ್ಬ ಒಂದೊಂದಕ್ಕೂ ಮಾಡ್ತಾ ಕೂತ್ಕೊಂಡ್ರೆ ಟೂ ಇಂಟು ಟೆನ್ ನನಗೆ ಟ್ವೆಂಟಿ ಮಿನಿಟ್ಸ್ ಹೋಗುತ್ತೆ. ಅದ್ರ ಬದಲು ನಾನು mail merge ಯೂಸ್ ಮಾಡಿಕೊಂಡು ಈ ಫಂಕ್ಷನ್ನ ಯೂಸ್ ಮಾಡ್ಕೊಂಡು ಮಾಡಿದ್ರೆ ನನಗೆ ಬೇಗ ಆಗುತ್ತೆ. ಒಂದು ಸಿಂಪಲ್ ಡೇಟಾಬೇಸ್ನ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ ನಮ್ಮ ಅಡ್ರೆಸ್ಗಳದ್ದು. ಆ ಅಡ್ರೆಸ್ನ ಕ್ರಿಯೇಟ್ ಮಾಡಿಕೊಂಡು ನಾವು ಮಾಡ್ಬೋದು. ಹೇಗೆ ಬನ್ನಿ ತೋರಿಸ್ತೀನಿ. ಈಗ ಇದನ್ನು ಡಿಲೀಟ್ ಮಾಡಿಬಿಡ್ತೀನಿ ಇದನ್ನೆಲ್ಲ. ಸೊ ಈಗ ಫಸ್ಟು ನಮಗೆ mail merge ಅಂತ ಒಂದು ಆಪ್ಷನ್ ಸಿಗುತ್ತೆ, ಅಲ್ಲಿಗೆ ಹೋಗೋಣ. ಇಲ್ಲಿ ಫಸ್ಟು ನಾಲ್ಕು ಸ್ಟೆಪ್ ಫಾಲೋ ಮಾಡಬೇಕಾಗತ್ತೆ, ನಾಲ್ಕರಿಂದ ಆರು ಸ್ಟೆಪ್ ಫಾಲೋ ಬರುತ್ತೆ. So first start mail merge ಅಂತ ಕ್ಲಿಕ್ ಮಾಡ್ತೀನಿ. ಇಲ್ಲಿ letter, email, envelope, label and directory directory ಅಂತ ಇರುತ್ತೆ. ಡಿ ಸೊ ನನಗಿಲ್ಲಿ ಲೆಟರ್ ಮುಖಾಂತರ ಕಳಿಸ್ಬೇಕಾಗಿರೋದ್ರಿಂದ ನಾನು ಲೆಟರ್ ತೊಗೊಳ್ತೀನಿ. ಇಲ್ಲ ನೀವು ಇಮೇಲ್ ಮುಖಾಂತರ ಆಗಿದ್ರೆ ಇಮೇಲ್ ಮುಖಾಂತರ ತೊಗೊಳ್ಳಿ, ಇಲ್ವಾ ನೀವು ಎನ್ವಲಪ್ಸ್ಗಳಿಗೂ ನೀವು ತೊಗೋಬೋದು ಪ್ರಿಂಟೌಟು. ಸೊ ಎನ್ವಲಪ್ಸು, ಲೇಬಲ್ಸು ಇದಕ್ಕೆಲ್ಲ ನೀವು ತೊಗೊಳ್ತಾ ಹೋಗ್ಬೋದು ಬೇಕಾದರೆ. ಸೊ ನಾನಿಲ್ಲಿ ಲೆಟರ್ಸ್ ಅಂತ ತೊಗೋತೀನಿ. ಸೊ ಲೆಟರ್ ಅಂತ ಕೊಟ್ಟೆ. ಸೊ ಲೆಟರ್ ಅಂತ ಕೊಡ್ತಿದ್ದಂಗೆ ನೆಕ್ಸ್ಟ್ ಇಲ್ಲಿ ನಿಮಗೆ ಸೆಲೆಕ್ಟ್ the recipient ಅಂತ ಒಂದು ಆಪ್ಷನ್ ಹೈಲೈಟ್ ಆಗುತ್ತೆ. ಸೊ ಇಲ್ಲಿ ಸೆಲೆಕ್ಟ್ the recipient ಅನ್ನೋದ್ರಲ್ಲಿ ನಿಮಗೆ type the new list, use the existing list or Outlook ಕಂಟೆಂಟಿಂದ ತಗೋ ಅಂತ ಕೇಳ್ತಾ ಇದೆ.
ಈಗ ನಾನು ಟೈಪ್ the new list ಅನ್ನೋದು ಒಂದೊಂದ್ಸರಿ ನಿಮಗೆ ಬ್ರೀಫಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನಾನು ಆಲ್ರೆಡಿ ಕಂಟೆಂಟ್ ಟೈಪ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ಬ್ರೀಫಾಗಿ ಒಂಚೂರು ಟೈಪ್ the new ಲಿಸ್ಟಲ್ಲಿ ಏನೇನು ಬರುತ್ತೆ ಅನ್ನೋದು ತೋರಿಸ್ಬಿಡ್ತೀನಿ ನಿಮಗೆ. ಸೊ ಇಲ್ಲಿ ಟೈಪ್ the new ಲಿಸ್ಟಲ್ಲಿ ನೋಡಿ, ಇದರಲ್ಲಿ ಟೈಟಲ್ ಬರುತ್ತೆ, ಫಸ್ಟ್ ನೇಮ್ ಬರುತ್ತೆ, ಲಾಸ್ಟ್ ನೇಮ್ ಬರುತ್ತೆ, ಕಂಪ್ನಿ ಬರುತ್ತೆ, ಅಡ್ರೆಸ್ ಬರುತ್ತೆ, address line line one line two addresses ಬರುತ್ತೆ, ಮತ್ತು city, state, zip code, country, work phone, email address. So ಇದಿಷ್ಟು ಬರುತ್ತೆ. ಸೊ ಇದು ನೀವು ಕಸ್ಟಮೈಸು ಮಾಡ್ಕೋಬೋದು, ಯೂಸಿಂಗ್ ಕಸ್ಟಮೈಸ್ ಕಾಲಮ್ ಯೂಸ್ ಮಾಡ್ಕೊಂಡು ನಿಮಗೆ ಯಾವ್ದು ಬೇಕು ಅದನ್ನ, ಯಾವ್ದು ಬೇಡ ಅದನ್ನ ಡಿಲೀಟು ಮಾಡ್ಕೋಬೋದು, ಅದನ್ನ ರೀನೇಮು ಕೂಡ ಮಾಡ್ಕೋಬೋದು, ಅಪ್ ಆ್ಯಂಡ್ ಡೌನ್ ಕೂಡ ಮಾಡ್ಕೋಬೋದು ನಿಮ್ಗೆ ಇದರಲ್ಲಿ. ಸೊ ನಿಮಗೆ ಇದು ಯಾವ ಥರ ಬೇಕಾದ್ರೆ ನೀವು ಇದನ್ನ ಕಸ್ಟಮೈಸು ಮಾಡ್ಕೊಳ್ಳೋಕೆ ಆಪ್ಷನ್ ಕೊಟ್ಟಿದ್ದಾರೆ ಅವರಲ್ಲಿ. ಸೊ ಇದಿಷ್ಟು ಅದು ಕ್ರಿಯೇಟ್ ಆದ ನಂತರ ಒಂದು ಅಡ್ರ ಇಲ್ಲಿ ಟೈಪ್ ಮಾಡೋಕ್ಕೆ ಆಪ್ಷನ್ ಕೊಡುತ್ತೆ. ನೀವು ಎಲ್ಲ ಅಡ್ರೆಸ್ನು ನಿಮ್ಮ ನಿಮ್ಗೆ ಯಾರ್ಯಾರ್ದು ಹತ್ತು ಜನ ಅಡ್ರೆಸ್ನ ಹೇಳಿದ್ದೆ ಅದನ್ನ ನೀವು ಇಲ್ಲಿ ಟೈಪ್ ಮಾಡ್ಕೋಬೋದು ಬೇಕಾದರೆ. ಸೊ ನೋಡಿ, ಈಗ ಇಲ್ಲಿ ಮಿಸ್ಟರ್ ನಿತಿನ್ ಅಂತ ಟೈಪ್ ಮಾಡ್ತೀನಿ. Last name A, company Shri, address Mandya, Mandya ತಿರ್ಗಾ ಮಂಡ್ಯ ಅಂತಲೇ ಕೊಡ್ತೀನಿ, ಇರಲಿ. City Mandya, state Karnataka, zip code five six zero zero one, India, one two three four five six seven eight nine, email I D Nitin at A B C dot com. So ಈ ಥರ ಒಂದು ಕ್ರಿಯೇಟ್ ಮಾಡಿದ್ದೀನಿ. ನೆಕ್ಸ್ಟ್ ಅದಾದಮೇಲೆ ಟ್ಯಾಬ್ ಕೊಟ್ಟರೆ ಇನ್ನೊಂದು ಕ್ರಿಯೇಟ್ ಆಗೋ ಆಪ್ಷನ್ ಕೊಡುತ್ತೆ, ಇಲ್ಲ ನ್ಯೂ ಎಂಟ್ರಿ ಅಂತ ಕೊಟ್ಟರು ಅದು ಆಪ್ಷನ್ ಕೊಡುತ್ತೆ. ಸೊ ಈ ಥರ ನೀವು ಎಷ್ಟು ಜನದ ಅಡ್ರೆಸ್ನ ಟೈಪ್ ಮಾಡ್ಕೊತ ಹೋಗ್ಬೋದು.
ಇದೆಲ್ಲ ಆದ ಮೇಲೆ ಓಕೆ ಕೊಟ್ಟು ಅದು ಅಡ್ರೆಸ್ಸಲ್ಲಿ ಇದ್ರಲ್ಲಿ ಕೇಳುತ್ತೆ, ಸೇವ್ ಡೇಟಾ ಡೇಟಾ ಸೋರ್ಸಲ್ಲಿ ಸೇವ್ ಮಾಡಲಾ ಅಂತ ಕೇಳುತ್ತೆ ಆಕ್ಸೆಸ್ ಫೈಲಲ್ಲಿ. ಅದಕ್ಕೊಂದು ಫೈಲ್ ನೇಮ್ ಅಂತ ಕೊಟ್ಟು ನೀವು ಸೇವ್ ಮಾಡ್ಕೊತ ಹೋಗ್ಬೋದು. ಆ್ಯಡ್ ಅಂತ ಕೊಟ್ಟಿದ್ದೀನಿ, ಆ್ಯಡ್ ಆಗಿದೆ.
ಇಲ್ಲದೇ ಇದ್ದರೆ ನಾನು ಇದನ್ನ ಕ್ಯಾನ್ಸಲ್ ಕೊಡ್ತೀನಿ ಈಗ ಸದ್ಯಕ್ಕೆ. ಈಗ ನಾನು ಆಲ್ರೆಡಿ ಟೈಪ್ ಆಗಿರೋದ್ರಿಂದ ನಾನು ಇಲ್ಲಿ ಸೆಲೆಕ್ಟ್ the ರೆಸಿಪಿಯೆಂಟ್ಗೆ ಹೋಗ್ತಾ ಇದ್ದೀನಿ. ಇಲ್ಲಿ ಸೆಲೆಕ್ಟ್ the ರೆಸಿಪಿಯೆಂಟಲ್ಲಿ use the existing list ಅಂತ ಕೊಡ್ತೀನಿ. ಇಲ್ಲಿ ನಾನು ಎಕ್ಸೆಲಲ್ಲಿ ಒಂದು ಡೇಟಾಬೇಸಲ್ಲಿ ಟೈಪ್ ಮಾಡ್ಕೊಂಡಿದ್ದೀನಿ. ಮೇಲ್ ಅಡ್ರೆಸ್ ಅಂತ ಇಟ್ಕೊಂಡಿದ್ದೀನಿ ಇಲ್ಲಿ. ಇದರಲ್ಲಿ ನೀವು ಯಾವ ಶೀಟಲ್ಲಿ ಮಾಡಿದ್ದೀರಾ ಅಂತ ನಾನು ಶೀಟ್ ಒನ್ನಲ್ಲಿ ಮಾಡ್ಕೊಂಡಿದ್ದೀನಿ ಅಡ್ರೆಸ್ನ. ಓಕೆ ಕೊಡ್ಕೋತೀನಿ. ಸೊ ಇದು ಸೆಲೆಕ್ಟ್ ಆಯಿತು ಡೇಟಾಬೇಸಲ್ಲಿ. ಸೊ ಎಡಿಟ್ ಮಾಡಬೇಕು ಅಂತಂದರೆ ನಿಮಗೆ ಎಡಿಟ್ ಆಪ್ಷನ್ ಕೊಡುತ್ತೆ. ನೋಡಿ, ನಾನು ಇಲ್ಲಿ ಐದು ಜನದ ನಾಲ್ಕೈದು ಜನದ ಮಾಡ್ಕೊಂಡಿದ್ದೀನಿ ಇಲ್ಲಿ. ಸೊ ಇದಿಷ್ಟು ಮಾಡ್ಕೊಂಡಿರೋದ್ರಿಂದ ತೋ ಇಲ್ಲಿ ತೋರಿಸ್ತಾ ಇದೆ. ಓಕೆ, ಸೊ ಇದನ್ನು ನೀವು ಬೇಕಾದ್ರೆ ಎಡಿಟು ಮಾಡ್ಕೋಬೋದು. ಎಡಿಟ್ ಆಪ್ಷನ್ ಇದ್ದರೆ ಎಡಿಟ್ ಆಪ್ಷನ್ ಕೊಟ್ಟರೆ ನಿಮ್ಗೆ ಯಾವುದಾದ್ರು ಎಡಿಟ್ ಮಾಡ್ಕೋಬೇಕು ಅಂತಿದ್ರೆ ಅದನ್ನ ಎಡಿಟ್ ಆಪ್ಷನಲ್ಲಿ ತೊಗೊಂಡು ಮಾಡ್ಕೋಬೋದು. ಸೊ ಇದೆಲ್ಲ ಆದ ನಂತರ ಓಕೆ ಕೊಡ್ತೀನಿ. ಇಲ್ಲಿ ನೆಕ್ಸ್ಟು ನಿಮಗೆ ಇಲ್ಲಿ ಇನ್ಸರ್ಟ್ ಮರ್ಜ್ ಫೀಲ್ಡ್ ಅಂತ ನಾಲ್ಕನೇ ಸ್ಟೆಪ್ ಆಪ್ಷನ್ ಕೊಡುತ್ತೆ.
ಏನಪ್ಪ ಅಂತ ಅಂದರೆ ನೀವು ಏನೇನು ಫೀಲ್ಡ್ಸ್ನ ಸೆಲೆಕ್ಟ್ ಮಾಡಿರ್ತೀರ ನಿಮ್ಮ ರೆಸಿಪಿಯೆಂಟ್ ಲಿಸ್ಟಲ್ಲಿ ಆದಷ್ಟು ಅಲ್ಲಿ ಬಂದಿರುತ್ತೆ. ಸೊ ಈಗ ಉದಾಹರಣೆಗೆ ನಿಮಗೆ ಇಲ್ಲಿ Gender, name, address, email, mobile number ಇದಿಷ್ಟು ಬಂದಿರುತ್ತೆ ಇದರಲ್ಲಿ.
ಇದು ನಿಮ್ಗೆ ಏನೇನು ಹಾಕೋಬೇಕು ಅನ್ನೋದಕ್ಕೆ ಆಪ್ಷನ್ ಕೊಡ್ತೇನೆ. ನನಗೆ ಇಲ್ಲಿ ಡಿಯರ್ ಅನ್ನೋ ಕಡೆ ನೇಮ್ ಕೊಡ್ತೀನಿ. ಇಲ್ಲಿ ಅಡ್ರೆಸ್ ಅನ್ನೋ ಜಾಗದಲ್ಲಿ ಅಡ್ರೆಸ್ಗೆ ಇನ್ಸರ್ಟ್ ಮಾಡೋಕ್ಕೆ ಆಪ್ಷನ್ ಕೊಡ್ಕೋತೀನಿ. Then ಮೇಲ್ I ಡಿಗೆ ಮೇಲ್ I D option ಕೊಡ್ಕೋತೀನಿ. Then email I D email I D option ಕೊಡ್ಕೋತೀನಿ. ಬೇಕಾದ್ರೆ ನಿಮಗೆ ಜೆಂಡರ್ ಬೇಕು ಅಂದ್ರೆ ನಾನು ಇಲ್ಲೇ ಕೊಡ್ಕೋತೀನಿ, ಜೆಂಡರು ಇದೆ. ಸೊ ಜೆಂಡರ್ನು ಇಲ್ಲಿ ಯೂಸ್ ಮಾಡೋದು ಕೊಡ್ಕೋತೀನಿ ಆಪ್ಷನು. ಓಕೆ, ಸೊ ಈ ಥರ ನಿಮಗೆ ಒಂದು ಲೆಟರ್ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಸೊ ಇದು ನಾಲ್ಕನೇ ಸ್ಟೆಪ್ಪು. ಸೊ ಇದು ನೀವು ಪ್ರಿವ್ಯೂ ಬೇಕಾದ್ರೆ ನೋಡ್ಕೋಬೋದು. ಪ್ರಿವ್ಯೂ ಅಂತ ಕೊಟ್ಟರೆ ನಿಮಗೆ ಇಲ್ಲಿ ನೋಡಿ ಪ್ರಿವ್ಯೂ ತೋರಿಸುತ್ತೆ. ಓಕೆ, ಇದೊಂದು ಸ್ಪೇಸ್ ಕ್ರಿಯೇಟ್ ಮಾಡ್ಕೊಳ್ಳೋಣ. Okay, so Ramesh, Bengaluru, Karnataka, mobile number at Gmail dot com. So ಈ ಥರ ನಿಮಗೆ ನೆಕ್ಸ್ಟ್ ಪ್ರಿವ್ಯೂ ನೋಡಬೇಕು ಅಂತಿದ್ರೆ ನೆಕ್ಸ್ಟ್ ನೋಡ್ಕೋಬೋದು ಬೇಕಾದ್ರೆ. ನೋಡಿ ಎಷ್ಟು ಜನದ, ನಾಲ್ಕು ಜನ ನಾನು ಕ್ರಿಯೇಟ್ ಮಾಡಿದ್ದೀನಿ. ಸೊ ನಾಲ್ಕು ಜನಕ್ಕೂ ಈ ಥರದೊಂದು ಕ್ರಿಯೇಟ್ ಆಯಿತು. ಸೊ ಇದಿಷ್ಟು ಆದ ನಂತರ ಕೊನೆಗೆ ನೀವು ಫಿನಿಶ್ ಆ್ಯಂಡ್ ಮರ್ಜ್ ಅಂತ ಕ್ಲಿಕ್ ಮಾಡಿ ಆಟೋಮೆಟಿಕ್ಕಾಗಿ ಎಲ್ಲ ಇದಕ್ಕೂ ಕ್ರಿಯೇಟ್ ಆಗುತ್ತೆ. ಫಿನಿಶ್ ಆ್ಯಂಡ್ ಮರ್ಜಲ್ಲಿ ಕ್ಲಿಕ್ ಮಾಡಿದ್ರೆ ಎಡಿಟ್ ಇಂಡಿವಿಜುವಲ್ ಡಾಕ್ಯುಮೆಂಟ್ ಅಂತ ಒಂದು ಆಪ್ಷನ್ ಬರುತ್ತೆ, ಮತ್ತು ಪ್ರಿಂಟ್ ಡಾಕ್ಯುಮೆಂಟ್ ಅಂತ ಬರುತ್ತೆ, ಮತ್ತು send to email I D ಅಂತ ಬರುತ್ತೆ. So edit and individual document ಅಂತ ಕೊಡ್ತೀನಿ, because ನನಗೆ ಇಲ್ಲಿ ಪ್ರಿಂಟರ್ ಆಗಲಿ ಏನೂ ಇಲ್ಲ ಇಲ್ಲಿ. ಸೊ ಹಂಗಾಗಿ ಎಡಿಟ್ ಇಂಡಿವಿಜುವಲ್ ಡಾಕ್ಯುಮೆಂಟ್ ಅಂತ ಕೊಡ್ತೀನಿ. ಕ್ಲಿಕ್ ಮಾಡಿ ಇಲ್ಲಿ ಆಲ್ ಅಂತ ಇದೆ, ಅಂದರೆ ನಾಲ್ಕು ಡಾಕ್ಯುಮೆಂಟ್ಸು ಬೇಕಾ, ಇಲ್ಲ ನನಗೆ ಫಸ್ಟ್ ಡಾಕ್ಯುಮೆಂಟ್ ಮಾತ್ರ ಬೇಕು ಅಂದರೆ ಕರೆಂಟ್ ಡಾಕ್ಯುಮೆಂಟ್ ಅನ್ನೋದೊಂದು ಕೊಡ್ತೀನಿ. ಇಲ್ಲ ಫ್ರಮ್, ಈಗ ನನ್ನ ಹತ್ರ ಒಂದು ಹತ್ತು ಹದಿನೈದು ಇದ್ದರೆ ನನಗೆ ಅದರಲ್ಲಿ ಒಂದರಿಂದ ಹತ್ತು ತನಕ, ಒಂದು ಹತ್ತು ಹದಿನೈದು ಇದ್ದರೆ ನಂಗೆ ಒಂದರಿಂದ ಐದು ತನಕ ಬೇಕು ಅಂತ ಅಂದ್ಕೊಳ್ಳೋಣ. ಆಗ ಒನ್ ಟು ಫೈವ್ ಅಂತ ಕೊಡ್ತೀನಿ. ಇಲ್ಲಿ ಈ ಥರ ಒನ್ ಟು ಫೈವ್ ಅಂತ ಕೊಟ್ಟರೆ ಆ ಐದು ಮ ಐದು ಡಾಕ್ಯುಮೆಂಟ್ ಮಾತ್ರ ಬರುತ್ತೆ. ಸೊ ಇರೋದು ನನ್ನ ಹತ್ರ ಈಗ ನಾಲ್ಕೇ ಡಾಕ್ಯುಮೆಂಟ್ ಆಗಿರೋದ್ರಿಂದ ನಾನು ಆಲ್ ಅಂತ ಕೊಡ್ತೀನಿ, ಕೊಟ್ಟು ಓಕೆ ಕೊಡ್ತೀನಿ. ಸೊ ನೋಡಿ ಅದು ಸಪ್ರೇಟಾಗಿ ಲೆಟರ್ ಅಂತ ಲೆಟರ್ ಅನ್ನೋ ಫೈಲ್ ಕ್ರಿಯೇಟ್ ಆಗುತ್ತೆ. ಸೊ ಈ ಲೆಟರ್ ಅನ್ನೋ ಫೈಲಲ್ಲಿ ಅದು ಇನ್ಸರ್ಟ್ ಆಗಿರುತ್ತೆ. ನೋಡಿ ಇದು ಇದು ರಮೇಶ್ ಅನ್ನೋದು ಒಂದು ಫೈಲ್ ಆಯಿತು. ಹಾಗೆ ನೆಕ್ಸ್ಟು ಕಾ ಸುಮಾ ಅನ್ನೋದೊಂದು ಫೈಲ್ ಕ್ರಿಯೇಟ್ ಆಗಿದೆ, ಅನಿಲ್ ಅಂತ ಒಂದು ಫೈಲ್ ಕ್ರಿಯೇಟ್ ಆಗಿದೆ, ಹಾಗೆ ಕಾವ್ಯ ಅನ್ನೋ ಒಂದು ಫೈಲ್ ಕ್ರಿಯೇಟ್ ಆಗಿದೆ. ಸೊ ಈ ಥರ ನೀವು ನಿಮ್ಮ mail merge ಮಾಡ್ಕೊಂಡು ಯೂಸ್ ಮಾಡಿಕೊಂಡು ನೀವು ಒಂದು ಸರಿ ಕ್ರಿಯೇಟ್ ಮಾಡಿಟ್ಕೊಂಡ್ರೆ ಡೇಟಾಬೇಸ್ನ ನೀವು ಯಾವ ಟೈ ಎಷ್ಟು ಟೈಮ್ ಬೇಕಾದ್ರೂ ನೀವು ಯೂಸ್ ಮಾಡ್ಕೊತ ಹೋಗ್ಬೋದು. ಸೊ ಇದನ್ನ ತೊಗೊಂಡು ನೀವು ಪ್ರಿಂಟೌಟಿಗೆ ಬೇಕಾದ್ರೆ ತೊಗೋಬೋದು, ಇಲ್ಲ ಇಮೇಲ್ ಬೇಕಾದ್ರೆ ಕಳಿಸ್ಕೋಬೋದು ಬೇಕಾದರೆ. ಸೊ ಈ ಥರ ನಿಮ್ಮ ಮೇಲ್ ಮರ್ಜಿಂದ ನಿಮ್ಮ ಕೆಲಸನ ತುಂಬ ಫಾಸ್ಟಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಹೋಪ್ ಇದು ನಿಮಗೆ ಅರ್ಥ ಆಯಿತು ಅಂದ್ಕೋತೀನಿ. ಈ ಅರ್ಥ ಆಗಿದ್ದರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಫ್ರೆಂಡ್ಸ್. Thank you.